Lokha YouTube channel ಸಿಗುತ್ತೆ.
ಸೊ Indira Lokha YouTube channel ಎಲ್ಲರೂ ಸಬ್ಸ್ಕ್ರೈಬ್ ಬರ್ತಾ ಇರುತ್ತೆ.
ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಗೆ ಹೆಚ್ಚು ಹೆಚ್ಚು ದೇವಿಯ ಒಂದು ವಿಡಿಯೋಗಳು ಸಿಗ್ತದೆ.
ಸೊ ನೀವು ಮನೇಲೆ ಕುತ್ಕೊಂಡು ನೋಡ್ಬೋದು. ಸೊ ಎಲ್ಲರೂ Indira Lokha YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you.
Thank you. ಅಲ್ಲ, ನಾನು ಇವಾಗ ಲೈವ್ ಬಂದಿಲ್ಲ ಅಂದ್ರೆ ಇದೆಲ್ಲ ನೋಡಕ್ ಸಾಧ್ಯ ಆಗ್ತಾ ಇರ್ಲಿಲ್ವಲ್ಲ. ನಾನು ಲೈವ್ ಬಂದಿರೋದಕ್ಕೆ ಅಲ್ವಾ ಇದೆಲ್ಲ ನೋಡಕ್ ಸಾಧ್ಯ ಆಗ್ತಾ ಇರೋದು. Thank you ಎಲ್ಲರಿಗೂ ಕೂಡ.
ಗೃಹಾಯ ವಿಶುಂತ ವಿಘ್ನ ಸುನ್ನಿಶ್ಚಿತಾರ್ಥ.
ಹೆಣ್ಮಕ್ಳು ನಮ್ ಕಾಲ್ ಎಳ್ದು ಎಳ್ದು ನಿಮ್ ಹೆಣ್ಮಕ್ಳು ಸೌಂಡ್ ಬರಲ್ಲ, ಅದು ಇದು.
ನೀವು ಸೀರೆ ಹಾಕೋರೆ ಕಾಲೇ ಕಾಣಲ್ವಲ್ಲ,
ಕಾಲೆತ್ತಿ ಒದಿಬೇಕಾದ್ರೂ ಕಾಲ್ ಕಾಣಿಸುತ್ತೆ, ಒದಿಯದ ನಾವು ಎದೆ ಮೇಲೆ ತ್ರಿಶೂಲ ಇಟ್ಬಿಡ್ತೀವಿ ಹುಷಾರ್.
ನಾವ್ ಹಿಂಗೆ ಸ್ಟ್ರೈಟ್ ಆಗಿ ಬಂದ್ಬಿಡ್ಬೋದು. ಏ ಎಲ್ಲಮ್ಮ ತಾಯಿ ಶಾಪ ಹಾಕಿ ಒಳಗೆ.
ನನಗೆ
ಹಾ ಓಕೆ, ಸ್ಕಿಟ್ ಶೂಟ್ ಮಾಡ್ಬೇಕಂದ್ರೆ ಜೋಶ್ ಇರ್ಬೇಕು. ನಮ್ಮ ಬಾಯ್ಸ್ ಒಂದ್ಸಲ ಸೌಂಡ್ ಮಾಡ್ರು. ಏ ಅಪ್ಪಿ ಚಡ್ಡಿ ಹಾಕಿದೇನೋ.
ಏ ಓಕೆ, ಇವಾಗ ಇಷ್ಟು ಜನ ನಮ್ಮ ಹೆಣ್ಮಕ್ಳು ಇದ್ದೀರಿ, ಮುದ್ ಮುದ್ದಾಗಿ ರೆಡಿಯಾಗಿ ಬಂದಿದ್ದೀರಿ. ನಮ್ ಗಂಡಕ್ಳು ಪಾಪ ಹಿಂದೆ ನಿಂತಿದ್ದೀರಿ. ನೀವ್ ಇದ್ದೀರಿ ಅಂತ ನಮ್ಗೆ ಗೊತ್ತಾಗ್ಬೇಕಲ್ಲ. ಒಂದ್ಸರಿ ಜೋರಾಗಿ ನಮಸ್ಕಾರ.
ಆಕ್ಚುಲಿ ಇದನ್ನ KSRTC bus ಅನ್ಕೊಬಿಟ್ಟವ್ರೆ, ಅದಕ್ಕೆ ಹೆಂಗಸರು ಬಿಟ್ಬಿಟ್ಟು ಪಾಪ ನಿಂತವ್ರಲ್ಲಿ.
ಅವ್ರೊಂಥರ ಕರ್ಣ ಮನ್ಸಿರೋರು, ಹೃದಯದವರು.
ಇಲ್ಲ ಫ್ರೀ ಅಂತ.
ನೋಡು, ಮನೆಗೆ ಹೋಗ್ಬೇಕು ನೀನು, ಎಲ್ಲ ನಮ್ಮ ಹತ್ರನೇ ಇರೋದು.
ಕಾಮಿಡಿ ಏನಂತ ಸೀರಿಯಸ್ ಆಗಿ ಆಡೋಣ, ದೇವಸ್ಥಾನ ಐತೆ.
ಏನ್ ಸೀರಿಯಸ್ ಆಗಿ ಆಗೋಣ? ಏ, ನಾನು ಇವನ್ನ ಮದ್ವೆ ಆಗ್ಬಿಟ್ರೆ ನಾನು ಬಿಡಪ್ಪ. ಸರಿ, ಸ್ಕಿಪ್ ಮಾಡೋಣ.
Okay okay okay.
ಒಂದ್ಸರಿ ಜೋರಾಗಿ ಸೌಂಡ್ ಕೊಡ್ಬೇಕು. ಸ್ಕಿಪ್ ಮಾಡೋದಾ?
ಓ
ಯಾಕೋ ನಮ್ಮ ಅಜ್ಜಿ ಸೈಲೆಂಟ್ ಕೂತ್ಬಿಟ್ಟವ್ರೆ.
ಗೆಚ್ಚೆಗಳಿಗೆ
ಬಿಚ್ಚಿನಲೀರಿ ಲೈಫ ಬೆಕ್ಕಿನಲೀರಿ.
ಹೌದು ಸ್ವಾಮಿ.
ಅದು ಬಿಚ್ಚಿನಲ್ಲಿ
ಯಾರಪ್ಪ ಹಾಕ್ತಾರದು? ಲೇ ಲೇ ನೋಡಿ ಚಿಕ್ಕಮ್ಮ, ಆಯ್ತು ಕ್ಲೋಸ್ ಅಪ್ ಮಕ ತೋರಿಸ್ತೀನಿ, ತೋರ್ಸು.
ಲೈವಲ್ಲಿ ಇರೋರೆಲ್ಲ ಮೂಚಾಕಿದ್ದಾರೆ.
ಆಹಾ ಏನ್ ಬ್ಯೂಟಿಫುಲ್ಲು.
ಲೈವ್ ಅಲ್ಲ? ಓಕೆ ಓಕೆ ಓಕೆ, ಹಾ ಮಾತಾಡಿ ಈಗ.
ಓ ಅಕ್ಕ,
ಆಲ್ರೆಡಿ ಲೈವೇ.
ಹಲೋ ಹಲೋ, ಹಾ ಓ ಒಂದ್ ನಿಮಿಷ ರೀ ಅಣ್ಣ, ಸೌಂಡ್ ಕೊಡೋಣ ಯಾಕಣ? ಹಾ ಹಾಡ್ರಿ. ರೀ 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 ರೀ, ಒಂಚೂರು ಜೋರಾಗಿ ಹಾಡ್ರಿ. ಏನ್ರಿ ನೀವು ಹಾಡ್ತಿರೋದ್ ಕೇಳಿಸ್ತಿಲ್ಲ.
ಅರಬ್ಬಲ್ ಅಡಿದಿಲ್ಲ ಕೇಳಿಸುತ್ತೆ.
ಇದೆಲ್ಲ ಟ್ಯಾಲೆಂಟು. ಓ
ಇದು ಜಾದು ಜಾದು ಮಾಡ್ಬಿಡ್ಲ ಬೇಕಾರೆ ಮ್ಯಾಜಿಕ್.
ಮ್ಯಾಜಿಕ್. ಏ ನಮ್ಮ ಮಕ್ಕಳೆಲ್ಲ ಇದ್ದಾರೆ ಮ್ಯಾಜಿಕ್ ನೋಡಕ್ಕೆ. ಇದು ಏ ಸೂಪರ್. ಮಕ್ಳಿಗೋಸ್ಕರ ಇವತ್ತು ಸ್ಪೆಷಲ್ ಮಕ್ಳಿಗೋಸ್ಕರ ಪರ್ಫಾರ್ಮ್ ಮಾಡ್ತಾರೆ ನಮ್ ಗಂಡ. ಮಾಡ್ರಿ.
ಆ ಗಂಡ ಅಂತ ಒಪ್ಕೊಂಡ.
ಇನ್ನೇನ್ ಮಾಡೋದು, ಹಣೆ ಬರ
ಎಲ್ಲಮ್ಮ ತಾಯಿ ಒಂದ್ ದಾರ ಕೊಟ್ಬಿಡು, ಕಟ್ಬಿಡ್ತೀನಿ.
ಕಿತ್ತಿಸ್ಬಿಡ್ತೀನಿ.
ಆಯ್ತು ಇಳ್ಕೊ.
ಹ್ಮ್
ಇವಾಗ ನೋಡಮ್ಮ,
ಹ್ಮ್ ಅಯ್ಯೋ ಅಯ್ಯೋ, ಯಾಕ್ರಿ? ಅಯ್ಯೋ ಏನ್ ಮಾಡ್ತಿದ್ದೀರಾ?
ಬಾಲ್ ಎಸಿತಾ ಇದ್ದೀನಿ, ಕ್ಯಾಚ್ ಹಿಡಿತಾ ಇದ್ದೀನಿ.
ಮತ್ ಬಾಲೆ ಕಾಣಿಸ್ತಿಲ್ಲ
ಅದೇ ಜಾದು. ಆಯ್ತು ಆಯ್ತು ಆಯ್ತು.
ನೋಡಿ. ಮಕ್ಳು ಕೈಲಿ ಕಲ್ ತಗೊಂಡು ಹೊಡ್ಸಾಕ್ಬಿಡ್ತೀನಿ ನೆಟ್ಟಿಗೆ. ಕಾಮಿಡಿ ಮಾಡೋದಾದ್ರೆ ಮಾಡಿ, ಇಲ್ಲ ಮ್ಯಾಜಿಕ್ ಮಾಡೋದಾದ್ರೆ ಮಾಡಿ.
ಮಕ್ಳ ನಂಗ್ ಹೊಡಿತಾರ, ಅವ್ರು ಹೊಡಿತಾರ.
ನೀವು ಮಕ್ಕಳೆಲ್ಲ ಕಂಡ್ರು ಅಂದ್ರೆ ದೇವ್ರ ಮಕ್ಕಳು ಅನ್ನಕ್ ಬಂದೆ.
ಏಯ್
ಯಾಕೋ ಇಷ್ಟು ರಿಯಾಕ್ಟ್ ಆಗ್ತೀರಾ ನೀ?
ಏ ಹಿಂದಕ್ಕೆ ಬರ.
ನಾನೇನೋ ಮಾಡಿದ್ರೆ ನಿಮ್ಮ ಪಾಪನ. ಹೇಳು ನೆಕ್ಸ್ಟು ನೆಕ್ಸ್ಟು.
ನೆಕ್ಸ್ಟ್ ಇನ್ನೊಂದು ಜಾದು ಮಾಡ್ಲಾ?
ಹ್ಮ್ ಹಾ
ನೋಡಿ ಹಿಡ್ಕೊ. ಆಯ್ತು, ಈ ಬೆರಳನ್ನ ಇಲ್ಲಿಗೆ ತಗೋಬತ್ತೀನಿ, ಈ ಬೆರಳನ್ನ ಅಲ್ಲಿಗೆ ತಗೋಯ್ತೀನಿ.
ಹಾ ಅಂತೆಲ್ಲ ಎಕ್ಸ್ಪೀರಿಯನ್ಸ್ ಆಗಕ್ಕೆ ನಮ್ಮ ಮೂಲೆ ಮನೆ ರಾಮಣ್ಣನ್ ನೋಡಿ ಕಲೀರಿ.
ಹಾ,
ಅವ್ರವ್ರ ಹೆಂಡತಿನ ಎಷ್ಟು ಪ್ರೀತಿ ಮಾಡ್ತಾರೆ ಗೊತ್ತಾ? ಎಷ್ಟು ಪ್ರೋತ್ಸಾಹ ಮಾಡ್ತಾರೆ. ಅವ್ರ ಹೆಂಡತಿನ ದಿನಾಲು ಹೂನಲ್ಲೇ ಮುಳುಗಿಸಿ ಹೂನಲ್ಲೇ ಸ್ನಾನ ಮಾಡಿಸ್ತಾರೆ. ನಿಮ್ ಯೋಗ್ತೆಗೆ ಒಂದಿನ ಆ ಥರ ಮಾಡ್ತಿದ್ದೀರಾ?
ರಮೇಶ್ ಅಣ್ಣ ವ್ಯಾಪಾರ ಯಾವುದು?
ಹೂವಿನ ವ್ಯಾಪಾರ.
ಅದಕ್ಕೂ ಒಂದು ಮಾಡಿಸ್ತಾವ್ರೆ. ನನ್ನ ವ್ಯಾಪಾರ ಯಾವುದು?
ಖಾರದ ಪುಡಿ.
ಖಾರದ ಪುಡಿ ಮಾಡಿಸ್ಲಾ? ನನ್ನ ವ್ಯಾಪಾರದಲ್ಲಿ ಮಾಡ್ಬೇಕಲ್ವಾ ನಾನು?
ಮುಚ್ಚಿ ಬೇಡ.
ಹಾ
ನೀವು ಗಂಡಸರೆಲ್ಲ ಒಂದೇ ರೀ, ನೀವು ಗಂಡಸರೆಲ್ಲ ಒಂದೇ.
ಹೌದು, ನಮ್ಗೆಲ್ಲ ಒಂದೇ. ಸಾರಿ, ನಾವೆಲ್ಲ ಒಂದೇ.
ಮೊನ್ನೆ ತಾನೇ ಪೇಪರಲ್ಲಿ ಓದ್ದೆ, ಯಾವನೋ ಒಬ್ಬ ತನ್ನ ಹೆಂಡತಿನ 15,000ಕ್ಕೆ ಮಾರ್ಬಿಟ್ನಂತಕ್ಕ. ಈ ನನ್ ಮಗನು ನನ್ನನ್ನು ಮಾರ್ಬಿಡ್ತಾನೆ.
ಚಿನ್ನು ಚಿನ್ನು, ನಾವೆಷ್ಟೇ ಜಗಳ ಆಡ್ಬೋದು ಕಡೆ, ಎಷ್ಟೇ ಏನು ಏನು ಏನ್ ಜಗಳ ಆದ್ರೂ ಪರವಾಗಿಲ್ಲ, ಆದ್ರೆ ನಿಂಗೆ ತಾಲಿ ಕಟ್ಟಿದ್ದೀನಿ, ಪ್ರೀತಿ ಮಾಡಿದ್ದೀನಿ, ಅಷ್ಟು ವರ್ಷ ಜೊತೆಲಿದ್ದೀನಿ, ನೀನ್ 15,000 ಮಾರ್ತೀನೇನೆ?
ಹೌದು. ಇಲ್ಲ ಇಲ್ಲ, ಸಾರಿ ಸಾರಿ.
ಮಾರುದು 25,000ಕ್ಕೆ ಮಾರೋದು. ಓ 30,000, ಅದಕ್ಕಿಂತ ಜಾಸ್ತಿ ಯಾರು ತಗೊಳಲ್ಲ.
ಬೇಡ ರೀ, ಜಾಸ್ತಿ ಕೊಚ್ಕೋಬೇಡಿ. ನೀವು ಮಾರ್ತೀನಿ ಅಂದ ತಕ್ಷಣ ನೋಡಿ ಒಂದು ಅಂಕಲ್ ನಾನು ತಗೋತೀನಿ ಅಂತ ಕೈ ಎತ್ತಿದ್ದಾರೆ.
ಆ ಅಂಕಲ್ ಎಲ್ಲ ಗುಜ್ರಿ ಅಂಗಡಿ ಇರ್ಬೇಕು, ಗುಜ್ರಿ ಐಟಮ್ ಗುಜ್ರಿ ಅಂಗಡಿಯವರೇ ತಗೊಳ್ಳೋದು.
ರೇ ಬಾರಿ ಕೊಂಡಮ್ಮಂಗ್ ಮಾತಾಬೇಡಿ, ಬನ್ನಿ.
ಹಾ,
ಇಷ್ಟು ಜನ ಇವತ್ತಿನ ಸೇರಿದ್ದಾರೆ ಅಂದ್ರೆ ಇವರೆಲ್ಲ ಏನಕ್ಕೆ ಬಂದಿದ್ದಾರೆ ಅನ್ಕೊಂಡಿದ್ದೀರಾ?
ಏನಕ್ಕೆ ಬಂದವ್ರೆ? ದೇವ್ರ ದರ್ಶನಕ್ಕೆ ಬಂದವ್ರೆ.
ಇಲ್ಲ, ಇವರೆಲ್ಲರೂ ನನ್ನ ನೋಡಕ್ ಬಂದಿದ್ದಾರೆ.
ಮತ್ತೆ
ರೇ
ಇವಳನ್ನ ಯಾರಾದ್ರೂ ನೋಡಕ್ ಬಂದಿದ್ರೆ ನಿಮ್ ರೋಡಲ್ಲಿರೋ ಬೀದಿ ನಾಯಿ ನೋಡ್ಬಿಡಿ.
ಅದೆಲ್ಲ ಬಿಡ್ರಿ, ನಾನ್ ನೋಡಕ್ ಒಳ್ಳೆ ನವಿಲ್ ನವಿಲ್ ತರ ಕಾಣಿಸ್ತಿಲ್ವಾ?
ಹಾ ಲೇ, ನೀವ್ ಹೆಂಗಸ್ರು ಮೇಕಪ್ ಮಾಡ್ರೆ ನವಿಲು, ಆದ್ರೆ ನಾವು ಗಂಡಸ್ರು ಬಾರ್ ಒಳಗ್ ಹೋಗಿ ಹೊರಗ್ ಬಂದ್ರೆ ಹುಲಿಗಳು.
ಅದೇ ಹುಲಿ ನಮ್ಮ ಮನೇಲಿ ಇಲ್ಲಿ ಮಾಡಿರೋದು ನಮ್ಮಂತ ಹೆಣ್ಣು ಹೆಬ್ಬುಲಿಗಳು.
ಹಾ ಕರೆಕ್ಟ್.
ಹಾ,
ಅಕ್ಕ, ನೀನ್ ಯಾವ್ದೋ ಸೊಸೈಟಿ ಸಂಘದವ್ರು ಇರ್ಬೇಕು ಅನ್ಸ್ತೈತೆ, ಇಲ್ಲ ಮಹಿಳಾ ಸಂಘ, ಇಲ್ಲ ಲಯನ್ಸ್ ಕ್ಲಬ್.
ಏಕೆ ಅವ್ರ ಹತ್ರನೇ ಯಾಕೆ ಹೋಗಂಗ್ ಮಾತಾಡ್ತಿದ್ದೀರಿ?
ಅವಾಗ್ಲೇ ನೀನ್ ಕೂತವ್ರು ಸೀರಿಯಸ್ ಆಗಿ ಲೇಡೀಸ್ ವೈಸ್. ಅಣ್ಣ ಬಂದವ್ರ?
ಒಂಚೂರು ಹುಷಾರು, ಮೋರಿಗೆ ತುರುಕ್ ಬಿಡ್ತಾರೆ.
ಹಾ ಆಯ್ತು.
ಅಲ್ಲ, ನಾನು ಬಂದಂಗಿಂದ ನೋಡ್ತಿದ್ದೀನಿ, ನಮ್ಮ ಹೆಣ್ಮಕ್ಳು ಅಂದ್ರೆ ಏನು ಭಾರಿ ಒಂಥರ ಕಮ್ಮಿಯಾಗಿ ಮಾತಾಡ್ತಿದ್ರಿ, ಕಂಡಮ್ ಮಾಡ್ತಿದ್ರಿ.
ಹಾ,
ಹಲೋ, ನಿಮ್ಮ ಗಂಡ ಐಕ್ಳಿಗಿಂತ ನಮ್ಮ ಹೆಣ್ಮಕ್ಳು ಎಲ್ಲಾ ಕ್ಷೇತ್ರದ ಒಂದ್ ಕೈ ಮೇಲು ಗೊತ್ತಾ?
ಒಂದ್ ಕೈಯಲ್ಲ, ಎರಡು ಕೈ ಮೇಲು.
ಎಲ್ಲಾ ಕ್ಷೇತ್ರದಲ್ಲೂ ಒಂದ್ ಕೈ ಮೇಲೂ, ಆದ್ರೆ ಒಂದೇ ಒಂದು ಕ್ಷೇತ್ರ ಬಿಟ್ಬಿಟ್ಟಿದ್ದೀರಿ,
ಹೌದು.
ಯಾ
ಯಾಕಕ್ಕ ನೀನೇ ಹೇಳಿ.
ಅಗ್ನಿಶಾಮಕ ದಳ.
ಬೆಂಕಿ ಹಚ್ಚಕ್ ಮಾತ್ರ ಗೊತ್ತು, ಆರ್ಸಕ್ ಗೊತ್ತೇ ಇಲ್ಲ.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಏನ್ ಖುಷಿ ಪಡ್ತಾವ್ರೆ ನಮ್ಮ ಅಂಕಲು ತಲೆ ಕೆರ್ಕೊಂಡು. ಯವ್ವಾ, ಆದ್ರೂ ಕೊನೆಗೆ ಒಂದ್ ನಿಜ ಹೇಳ್ಬಿಟ್ರಲ್ಲ ಅಂತ. ಅಣ್ಣ ಮನೆಗೆ ಹೋಗ್ಬೇಕು, ಹೆಂಡ್ತಿ ಇರ್ತಾರೆ, ಹುಷಾರು.
ಹಾ.
ಅಲ್ಲ, ನೀವ್ ಏನು ಅದೆಲ್ಲ ಮಾತಾಡೋದು? ಇದು SSLC PUC ಬಂದ್ರೆ ಯಾರ್ ಟಾಪ್ ಅಲ್ಲಿ ಬರೋದು? ಆ ಹೆಣ್ಮಕ್ಳು
ಹೆಣ್ಮಕ್ಳೇ ಹೆಣ್ಮಕ್ಳೇ ಹೆಣ್ಮಕ್ಳೇ.
ಆಯ್ತಡ್ರಪ್ಪ, SSLC PUC ಟಾಪಲ್ಲಿ ಬಂದಿರೋ ಅರಕ್ಕೆ ಎತ್ಬಿಡ್ರಪ್ಪ.
ಯಾರು ಇಲ್ಲ.
ಚಿಕ್ಕಮ್ಮ,
ನೋಡಿ ಎಲ್ಲ. ಅಜ್ಜಿ, ನೀನು ಒಂದ್ ಕಾಲೇಜ್ನಲ್ಲಿ ಟಾಪ್ ಸುಮ್ನೆ ಕೈ ಎತ್ತು.
ಇಲ್ಲಿ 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 ಇದಾರೆ ಇಲ್ಲಿ.
ನಮ್ ಸ್ಕೂಲು ಕಾಲೇಜಲ್ಲೂ ಟಾಪಲ್ಲಿ ಬಂದ್ರೆ ಹುಡುಗಿರು ಇದ್ರು, ಇವಾಗ ಗಂಡನ ಬನಿಯನ್ ಹೋಗಿದ್ದಾರೆ. ಅಣ್ಣ, ಯಾರು ರೈಸ್ ಆಗಲ್ಲ ತಾನೆ? ಓಕೆ.
ಕೈ ಬಿಡದೆ ಬನ್ನಿ.
ಹಲೋ, ಮನೆಗೆ ಹೋಗ್ಬೇಕು ಹುಷಾರು, ಎಲ್ಲ ನಮ್ಮ ಅಕ್ಕಂದ್ರೆ ಇರೋದು.
ಹಾ, ಹಾಗೆ ಹಾಗೆ ಸೈಡಲ್ಲಿ ಹೊಡ್.
ಯಾರೋ
ಏನಕ್ಕ, ಯಾವ ಪಕ್ಷ ಇದು?
ನಿನಗಲ್ಲ, ಯಾರಿಗೋ ಬೇರೆ ಮಾಡ್ತಿರೋದು. ಯಾವಾಗ ನೋಡು ಯಾವ್ದಾರ ಬೇರೆ ಹೆಣ್ಮಕ್ಳು ನೋಡ್ಬಿಟ್ರೆ ಸಾಕು ಅಂತ ಅಲ್ಲಿ ಕುತ್ಕೊಂಡಿರ್ತಾರೆ. ಮೂದೇವಿ. ಅಲ್ಲ, ನೀವ್ ಇಷ್ಟು ಮಾತಾಡ್ತಿದ್ರಲ್ಲ, ಒಂದು ಸಿಂಪಲ್ ಒಂದ್ ಎರಡು ಪ್ರಶ್ನೆ ಕೇಳ್ತೀನಿ.
ಹಾ, ಏ ಕೇಳಮ್ಮ, ಹೇಳ್ತೀನಿ.
ನಿಮ್ ಗಂಡಸ್ರು ಪರವಾಗಿ ಕೇಳ್ತಿರೋದು ಆಯ್ತಾ?
ಗಂಡಸ್ರ ಎಲ್ಲ ರೆಡಿ ಇದ್ದೀರಾ?
ಇಲ್ಲಿ ತುಂಬಾ ದೊಡ್ಡ ಗಂಡಸ್ರು ಬಂದಿದ್ದಾರೆ.
ಲೇ ಅಪ್ಪಿ ಬಾರೋಲಿ. ಗಂಡಸ್ರ ರೆಡಿ ಇದ್ದೀರಾ ಅಂದ್ರೆ ಇವನು ಅಂತಾನಲ್ಲಪ್ಪ. ಇನ್ನು ಮಗು ಕಣೋ ನೀನು.
ಬನ್ನಿ ಬನ್ನಿ.
ಹಾ, ಕೇಳು ಕೇಳು, ಅದು ಯಾವ ಕ್ವಶನ್ ಕೇಳ್ತಿ ಕೇಳ.
ನೋಡ್ರಿ, ಸಿಂಪಲ್ ಆಗಿ ಒಂದೇ ಒಂದು ಪ್ರಶ್ನೆ.
ಹಾ, ಸಿಂಪಲ್ ಹೇಳು.
ಹಾ, ಗಂಡ ಬೇರುಂಡ ಅಂದ್ರೆ ಏನು?
ಸಿಂಪಲ್, ಗಂಡ ಹೆಂಡತಿ ಜೊತೆ ಜಗಳ ಆಡ್ಕೊಂಡು ಬೇರೆ ಮೇಲೆ ಉಂಡ್ರೆ ಗಂಡ ಬೇರೆ.
ಬೇರುಂಡ.
ಹೌದು ಸ್ವಾಮಿ.
ನಿನ್ ಬಾಯಿಗೆ ಸುಮ್ಕಿರಣ ಸುಖ ಪಡ ಹಾಕ್ಲಿ. ಹಾ
ಅದಕ್ಕೆ ಜಾಸ್ತಿ ಕುಡಿಬೇಡಿ ಕುಡಿಬೇಡಿ ಅನ್ನೋದು ಈ ಗಂಡಗಳಿಗೆ. ಏನೋ ಕೇಳಿದ್ರೆ ಏನೇನೋ ಹೇಳ್ತಾರೆ. ಆಯ್ತು, ಡೋರ್ ಡೆಲಿವರಿ ಅಂದ್ರೆ ಏನು?
ಹಾ, ಹೇಳಮ್ಮ. ಅಯ್ಯೋ, ಇದು ನಮ್ ಚಿಕ್ಕವನ್ ಕೇಳ್ರು ಹೇಳ್ಬಿಡ್ತಾ. ಚಿಕ್ಕವ, ನೀವು ಬೇರೆ ಲೈವ್ ಹಿಡ್ಕೊಂಡು ಕೂತ್ಕೊತೀರಪ್ಪ, ನಮ್ಗೆ ಅದೊಂದು ಟೆನ್ಷನ್. ನಾವೇನೋ ಮಾತಾಡಿ ಮಹಿಳಾ ಸಂಘಟನೆ ಸ್ಟ್ರೈಕ್ ಮಾಡಿ ಯಾಕೆ ಬೇಕು? ಏನಮ್ಮ ಕ್ವಶನ್ ಕೇಳು.
ಅದಕ್ಕೆ ನಾವು ನಮ್ಮ ಹತ್ರನೇ ಬರಬೇಡಿ ನೀವು.
ಡೋರ್ ಡೆಲಿವರಿ ಅಂದ್ರೆ ಏನು?
ಸಿಂಪಲ್ ಸಿಂಪಲ್, ಗರ್ಭಿಣಿ ಆಗಿರೋ ಹೆಂಡತಿ ಡೋರ್ ಹತ್ರ ಹೋಗ್ಬೇಕಾದ್ರೆ ಡೆಲಿವರಿ ಕರೆಕ್ಟ್ ಅಲ್ವಾ ಬಾಯ್ಸ್?
ಏನು ಏನು?
ಕರೆಕ್ಟ್ ಕಣ. ಎಷ್ಟನೇ ಸ್ಕೂಲ್, ಎಷ್ಟನೇ ಕ್ಲಾಸ್?
ಆರನೇ ಕ್ಲಾಸ್ಗೆ ಹಿಂಗೆ ನೀನು. ಆಯ್ತು, ಇನ್ನೇನೀಗ ನೀವು ಗಂಡ್ಮಕ್ಳು ಇಷ್ಟೊಂದು ಎಗರಾಡ್ತಿದ್ದೀರಲ್ಲ, ಇಷ್ಟು ಮಾತಾಡ್ತಿದ್ದೀರ, ಏನ್
ನಾನು ಅರಬ್ಬಲ್ಲಿ ಒಂದು ಸಾಂಗ್ ಆಡಿದ್ದೆ ಗೊತ್ತಾ?
ಅದೇ ನಿಮ್ ಟ್ಯಾಲೆಂಟಾ?
ಹಾ, ಅರಬ್ಬಲ್ಲಿ ಆಡೋದೇನು ತಮಾಷೆ ವಿಷಯನಾ?
ಅರಬಲ್ ಆಡಾಡಿದ್ರ?
ಹಾ,
ಏಯ್ ಸೂಪರ್ ರೀ. ನೋಡ್ರಿ, ಗೌರಿ ಪೂಜೆ ದಿನ ಅರಬಲ್ ಆಡಿರೋದೆಲ್ಲ ನಾವು ಹಾಡ್ ಕೇಳ್ಬೋದು.
ಏ ವಡ್ರಪ್ಪ ಚಪ್ಪಾಳೆ, ಅರಬ್ಬಲ್ಲಿ ಆಡಿರೋದು. ಏ ಬಾಯ್ಸ್, ಚಪ್ಪಾಳೆ ಹಿಂಗ್ ಹೊಡಿಯೋ. ಆಡ್ಲಾ?
ಇದು ನಾನು ಮಾಡ್ತೀನಿ, ಆ ಚಿಕ್ಕ ಇದನ್ನು ಮಾಡುತ್ತೆ. ಹಾ, ಇದು ಒಂದು ಮ್ಯಾಜಿಕ್ ಅಂತೆ. ಏನ ನೀನು
ಆಯ್ತು ಬಿಡ್ರ, ಬರೀ ತೆಗಿಬಿಡಿ. ಆಯ್ತು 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 ಆಯ್ತು.
ಏನಿದ್ಯಾ?
ನಿನಗೆ ಕೇಳ್ತೀನಿ, ನಿಂದೇನು ಟ್ಯಾಲೆಂಟ್ ಐತಾ?
ನಾನು ಸಖತ್ತಾಗಿ ಆಕ್ಟಿಂಗ್ ಮಾಡ್ತೀನಪ್ಪ.
ಆಕ್ಟಿಂಗು ದಿನ ಮನೇಲಿ ನೀವು ಅದೇ ಮಾಡ್ತಾ ಇರೋದು. ತಡೆ ಆಯ್ತು, ಒಂದು ಟಾಸ್ಕ್ ಕೊಡ್ತೀನಿ. ಅಣ್ಣ ಬಾಯ್ಲಿ ಬಣ್ಣ ಬಣ್ಣ, ನೀನ್ ಬಣ್ಣ, ಸಿಂಹಾದ್ರಿ ಸಿಂಹ ಬನ್ನಿ, ನಾಚ್ಕೋಬೇಡಿ ಬನ್ನಿ.
ಯಾರು ಬರ್ತೀರಾ? ಯಾರಿಗೆ ಆಕ್ಟಿಂಗ್ ಮಾಡಕ್ ಇಷ್ಟ ಇದೆ ದೊಡ್ಡವರು ಬನ್ನಿ.
ಏ ಬನ್ನಿ, ನಾಚ್ಕೋಬೇಡಿ. ಮದುವೆ ಆಗತ್ತಾನೆ ನೋಡಮ್ಮ.
ಅಣ್ಣ.
ಯಾರು ಅಕ್ಕ?
I love you ಅನ್ನಿ ನಿಮ್ ಹೆಂಡತಿಗೆ.
ಭಾನುಪ್ರಿಯ ಅಣ್ಣ ಸ್ಮೆಲ್ ಬರ್ತಾ ಇದಾರೆ. ಅಣ್ಣ ಮಾತಾಡ್ಲೇಬೇಡಿ
ನೀವೇನು ಮಾತಾಡ್ಲೇಬೇಡಿ, ನಾನ್ ಮಾತ್ರ ಮಾತಾಡ್ತೀನಿ ಸಾಕು.
ನೋಡಮ್ಮ. ಅಕ್ಕ ಬೇಜಾರ್ ಮಾಡ್ಕೊಬಿಡಿ, ಇವ್ರು ನಿನ್ ಗಂಡ,
ಅಕ್ಕ ನಿಮ್ಗೆ ಓಕೆನಾ? ನಿಮ್ಗೆ ಓಕೆನಾ?
ಅವರೇ ಓಕೆ ಅಂತ ಅವ್ರಲ್ಲಮ್ಮ. ಅಣ್ಣ ಓಕೆ.
ನಿಮ್ಗೆ? ಅಯ್ಯೋ ಓಕೆ ಅಂತ ಚಪ್ಪಾಳೆ ಬೇರೆ ತಟ್ತಾವ್ರೆ ಸಂಸಾರಕ್ಕ.
ಚಪ್ಪಾಳೆ ಬೇರೆ ಹೊಡಿತಾವ್ರೆ.
ಗೊತ್ತಿಲ್ದಂಗೆ ಇನ್ನೊಂದು ನೋಡ್ಗಿಟ್ಕೊಂಡಿದ್ದಾರೆ ನೋಡ್ಕೊಳ್ಳಿ.
ಅಣ್ಣ ಈ ಹುಡುಗಿನ ಏನ್ ನೋಡಿ ಓಕೆ ಅಂದೆ?
ಬೇಡ ರೀ.
ಬೇಡವಾ?
ಹಾ ಬೇಡಣ.
ಆಯ್ತಣ್ಣ.
ಏನ್ ಹೆಸರು?
ಗುಂಡಯ್ಯ ಗುಂಡಯ್ಯ ಗುಂಡ್ ಗುಂಡಲ್ಲಿ ಹೊಡೆದ್ಬಿಡ್ತಾರೆ ಅಣ್ಣ.
ಗುಂಡಯ್ಯ.
ಮಲಿಕಣ್ಣ. ಹಾ ಕೂರಿಸ್ಲ ಮಲಗಿಸ್ಲಣ್ಣ, ಯಾವ್ದು ಕಂಫರ್ಟಬಲ್ ನಿಮಗೆ?
ಆಯ್ತು ಕೂರಿ ಅಣ್ಣ, ಕೂರಿ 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 ಅಣ್ಣ.
ಆಯ್ತು ಕೂತ್ಕೋಣ ಕೂತ್ಕೋಣ ಕೂತ್ಕೋಣ.
ಸರಿ ಕೂರಿ ಅಣ್ಣ, ಕೂರಿ ಅಣ್ಣ ಅಂದ್ರೆ ಇಷ್ಟೊತ್ತು ಚೆನ್ನಾಗಿದ್ದಲ್ಲ ನನ್ನ ಗಂಡನೇ, ಹಿಂದಗಡೆ ನಿಂತ್ಕೊಂಡು ಅಲ್ಲ ಬಿಟ್ಕೊಂಡು ಸಿದ್ದಮ್ಮನು ನೋಡ್ಕೊಂಡು ನನ್ನ ನೋಡ್ತಿದ್ದಲ್ಲ ನನ್ನ ಗಂಡನೇ.
ಏಯ್
ಅಯ್ಯೋ ನನ್ನ ಗುಂಡು ಮಾಮ, ಅಯ್ಯೋ ನನ್ನ ಕರಿ ಗುಂಡೆ ಹೋಗ್ಬಿಟ್ಟಲ್ಲ.
ಅಯ್ಯ,
ಪ್ರಿಯಕರ,
ಓ ನನ್ನ ಪ್ರಿಯಕರ,
ನಾನು ಖರಾಬ್ ಆಗಿದ್ರು ಮದ್ವೆ ಆದಲ್ಲೋ ಹೇಳಮ್ಮ.
ನಾನ್ ಖರಾಬ್ ಆಗಿದ್ರು ನನ್ನ ಮದ್ವೆ ಆಗಲ್ಲ ಗುಂಡು ಮಾಮ.
ಇವತ್ತು ನೀನ್ ನೋಡಿದ ಖುಷಿಗೆ
ಇವತ್ತು ನೋಡಿ ಮಾಮ ಹೊಂಟದ ಮಾಮ
ಮಾಮಾಗೆ ಒಂದ್ ಸ್ಮೆಲ್ಲಿಂಗ್ ಬಂದ್ರೆ ಅಲ್ಲ
ಗುಂಡು ಮಾಮ ಹೊಟ್ಟೆ ಪ್ಯಾಕೆಟ್. ಅಯ್ಯೋ ಮಾಮ ನಿಂಗೆ ಹುಷಾರಿಲ್ಲ, ಇನ್ನೂ ಹೋಗಿಲ್ಲ, ಎದ್ದೇಳು. ಹೇಳು ಮಾಮ.
ಕ್ಯಾರೆಕ್ಟರ್.
ಇಷ್ಟ ಆಯ್ತು.
ಇವ್ರು ಇಷ್ಟ ಆಯ್ತಾ ನಿಮ್ಗೆ? ಇವ್ರು ಇಷ್ಟ ಆಯ್ತಾ ನನ್ ಗಂಡ? ಅವಾಗಿಂದ ನೋಡ್ತಾನೆ ಅವನ ಜೊತೆ ಮಾತಾಡ್ತೀನಿ.
ಅಣ್ಣ ಒಂದ್ ನಿಮಿಷ ಬನ್ನಿ ನೀವು, ಒಂದ್ ನಿಮಿಷ ಬನ್ನಿ.
ಯಾಕ್ರಿ ಮೈ ತುಂಬ ಒಳಗೆ ಹಾಕೊಂಡವ್ರೆ ಹುಷಾರು.
ಅಲ್ಲ
ಅಲ್ಲ, ಮದ್ವೆ ಗಿದ್ವೆ ಮಾಡ್ಕೊಂತಾರೆ ಕೇಳಿ ನೋಡಿ. ಮದ್ವೆ ಆಗ್ಬಿಟ್ಟಾರ ಆಮೇಲೆ ಅವನ.
ಅವ್ರ ಗಂಡ
ಅಲ್ಲಲ್ಲ, ಆಗಿದ್ದಾರೆ.
ಮದುವೆ ಆಗಿದಾರೋ?
ಬ್ಯಾಡೈತೆ ಸೈಸು.
ಬೇಡ, ಅವ್ರಿಗೆ ಯಾಕೆ ಸೀರಿಯಸ್ ಆಗ್ಬಿಟ್ಟಿದ್ರಿ? ಇನ್ನೊಂದ್ಸಲ ಸೇಮ್ ಕೋಗಿಲೆ ವಾಯ್ಸ್.
ಇಲ್ಲ. ಹೂವಿನ ಪಾಡದಂತೆ.
ಯಾರು ತಾಳದಂತೆ, ಕಾಲ್ಗ ತಾಳದಂತೆ,
ಈ ಧ್ವನಿಗೂ ಕೋಕಿಲೆ ಸೌಂಡ್ ಆಗ್ತಲ್ಲಣ್ಣ.
ಅಣ್ಣ ಒಂದು ಹಾಡು ಹೇಳ್ತಾರೆ ನೀವು, ಯಾಕಂದ್ರೆ ನೋಡಿದ್ರೆ ಟ್ಯಾಲೆಂಟ್ ತುಂಬಿ ಕೊಡುತ್ತೆ ಅನ್ಸುತ್ತೆ.
ಇಂಟಿಗೆ ಪ್ರೇರಣ.
ಅಲ್ಲ ನಾನು ಅವಾಗ ನೋಡ್ತಾ ಇದ್ದೀನಿ, ಫುಲ್ ಸೀರಿಯಸ್ ಆಗ್ತಾರೆ.
ಅಂದ್ರೆ ಬಾರಿ ಹೆಣ್ಮಕ್ಳ ಬಗ್ಗೆ ಎಲ್ಲ ಮಾತಾಡ್ತಿದ್ರಲ್ಲ, ಅಲ್ಲೇ ಹುಷಾರ್ ಹುಷಾರ್ ಅಂತ ಅಂತಿದ್ರು. ಏನಿಲ್ಲ ಅಯ್ಯೋ ಸುಮ್ಮನೆ ಬಿಲ್ಡ ಕೊಟ್ಟನಲ್ಲ ನಾನು. ಏನಿಲ್ಲ ಒಂದು ಅವಾಜ್ ಹಾಕಿ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರೆ ಸರಿ ಇಲ್ಲ ನೀ ಬದುಕೋಗಿ.
ಬದುಕೊಳ್ಳಿ ಬದುಕೊಳ್ಳಿ ಕೋಗಿಲೆ
ಇದೇನದು?
ನಾ ಗೊತ್ತಿಲ್ಲ ಗೊತ್ತಿಲ್ಲ. ಅವ್ರು ಹೇಳಿದ್ದಾರೆ ಫುಲ್ ಡೀಸೆಂಟ್ ಆಗಿರ್ಬೇಕಂತ.
ಮನೆ
ನಮ್ಮ ಏರಿಯಾ ಜನಗಳೆಲ್ಲ ಫುಲ್ ಡೀಸೆಂಟ್, ನೀವು ಡೀಸೆಂಟ್ ಆಗಿ ಮಾತಾಡ್ಬೇಕು ಅಂತ.
ನಂದು ಹಳೇ ಸಂಬಂಧಿಕ ಒಬ್ರು ರೆಡಿ ಇದ್ದಾರೆ, ಎಕ್ಕಿಸ್ಬಿಡ್ತೀನಿ ಸರ್.
ಏನ್ ಶರ್ಟ್ ಎತ್ತಿಸ್ತೀಯಾ?
ತಲೆ
ಎಷ್ಟು
ಹೆಣ್ಮಕ್ಳ ಬಗ್ಗೆ ಮಾತಾಡಿ ತಲೆನೇ ಎತ್ತೋದು.
ಇದು ಬನ್ನಿ ಚಪ್ಪೆ.
ಏನಪ್ಪ ತಲೆನೇ ಒಳ್ಳೆ.
ಏನೋ ಪಾಪ ಪರವಾಗಿಲ್ಲ, ನನ್ನ ಗಂಡ ಅಲ್ವಾ, ಸುಮ್ಮನೆ ಇದು ಮಾಡಿ.
ಆಕ್ಚುಲಿ ಬಂದಿದ್ದು ತುಂಬಾ ಖುಷಿ ಆಯ್ತು. ಅದೇ ಬಗ್ಗೆ ತುಂಬಾ ಸಲ ಒಂದು ವಾರದಿಂದ ಹೇಳ್ತಿದ್ದಾರೆ. ಯಾಕಂದ್ರೆ ನಾನು ನಾಳೆ ಕಾಮಿಡಿ ಕಿಲಾಡಿ ಶೂಟಿಂಗ್, ನಾಳೆ ನಡೀತಲ್ಲ ಸ್ಯಾಟರ್ಡೆ ಸಂಡೇ ಕಾಮಿಡಿ ಕಿಲಾಡಿ ಬರ್ತೀನಿ ನೋಡಿ. ನಾಳೆ ಶೂಟ್ ಇದೆ ಶುಭ ಪೂಜಾ ಜೊತೆ ಆಕ್ಟಿಂಗ್. ಸೊ ಇವ್ರು ಬರ್ಬೇಕು ಬರ್ಬೇಕಂದ್ರೆ ಆಮೇಲೆ ನನಗೆ ಆಕ್ಚುಲಿ ಹೇಳ್ತೀನಿ ಗೊತ್ತಾ, ಬೆಂಗಳೂರಲ್ಲಿ ಕೆಲವು ಏರಿಯಾಗಳಿಗೆ ಹೋಗಿ ಇವೆಂಟ್ ಮಾಡಿದ್ವಿ, ನಗದೇ ಇಲ್ಲ. ನಮ್ಮ ಜೀವನ ಜಿಗುಪ್ಸೆ ಆಗುತ್ತೆ. ನಾವು ಕಾಮಿಡಿ ಮಾಡ್ತೀವೋ ಇಲ್ಲ ನಾವು ಯಾವ್ದಾರ ಅಯ್ಯೋ ದೇವರೇ ಮಾಡ್ತಾ ಇದೀವೋ ಏನಂತ ಗೊತ್ತಾಗಲ್ಲ. ಬಟ್ ಏರಿಯಾದಲ್ಲಿ ಇಷ್ಟು ಜನ ಇದ್ರು, ಒಂದು 10,000 ಜನ ಎಷ್ಟು ಜೋಶಲ್ಲಿ ಇರ್ತಾರೆ ಆ ಥರ ಇದ್ರೆ. Thank you so much ಎಲ್ಲರಿಗೂ. ನಿಮ್ಗೆ ನೀವೇ ತಗೊಂಡು ಹೋಗ್ಬಿಡಿ ದಯವಿಟ್ಟು.
ತುಂಬಾ ಖುಷಿ ಆಯ್ತು. ನಾನು ತುಂಬಾ ರೇರ್ ಆಗಿ ನೋಡ್ತಿರೋದು, ಪ್ರತಿ ಹುಣ್ಣಿಮೆ ತಾಯಿಗೆ ಪೂಜೆ ಮಾಡಿ ಇಷ್ಟು ಎಲ್ಲಾ ಹೆಣ್ಮಕ್ಳು ಸೇರಿ ಇಷ್ಟು ಅದ್ಭುತವಾಗಿ ಪೂಜೆನ ನಿರ್ವಹಿಸ್ತೀರಾ ಅಂತ ತುಂಬಾ ಖುಷಿ ಆಯ್ತು. ನನ್ನ ಅದೃಷ್ಟ ಏನೋ ಗೊತ್ತಿಲ್ಲ, ತಾಯಿನೇ ಕರ್ಕೊಂಡು ಬಂದ್ಬಿಟ್ಟು. ಯಾಕಂದ್ರೆ ಸಡನ್ಲಿ ಕಾಲ್ ಬಂತು, ಫಸ್ಟ್ ಪ್ಲಾನ್ ಆಗಿಲ್ಲ ಏನಿಲ್ಲ. ನಾನು ಏನೋ ಅದೃಷ್ಟ ಮಾಡಿದ್ದೆ ತಾಯಿ ದರ್ಶನ ಪಡೆಯೋಕೆ, ಅದು ಇಂಥ ಅಲಂಕಾರ ದಿನ. ಅದು ನಿಮ್ಮೆಲ್ಲರೂ ನೋಡಿ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. Thank you so much ಸ್ವಾಮಿಗಳೇ, ನಮಗೆ ಅವಕಾಶ.
ಆಕ್ಚುಲಿ ಎಲ್ಲ ಮಾತಾಡಿ ಪವರ್ಫುಲ್ ಅಂತ ಇವತ್ತು ಯಾಕೆ ಗೊತ್ತಾಯ್ತಂದ್ರೆ, ನಾನು ಬೆಳಿಗ್ಗೆಯಿಂದ ನಾವೇ ತಿನ್ನೋಣ ಅಂತ ಹೋಟ್ಲ್ ಹೋಗ್ತಿದ್ದೀನಿ, ಆಮೇಲೆ ತಿನ್ನೋಣ ಅಂತ ಹೋಗ್ತಾ ಇದ್ದೀನಿ. ಹಾ, ನೆನ್ನೆ ತಿಂದಿದ್ದು ನನ್ನ ಕಂಪ್ಯೂಟರ್ ಅದಕ್ಕೆ ಡೋರ್ ಪ್ರಿಂಟೆ ಬೇಡ ಬೇಡ ಅಂತ. ಆಮೇಲೆ ಇವತ್ತು ತಿನ್ನಿಲ್ಲ ನೆನ್ನೆ ಅಂತ. ಬಟ್ ದೇವರೇ ಕರ್ಸ್ಕೊಂಡಿದೆ. ನಿಮ್ಮೆಲ್ಲ ನೋಡಿ ನಿಜವಾಗ್ಲೂ ಖುಷಿ ಆಯ್ತು. ಮೇಡಮ್ ಇರಲಿ ನಮ್ಮ ಲೈವ್ ಕೋಗಿಲೆ
ಏನು ಮೇಡಮ್ ಮಾತಾಡ್ಸಲ್ಲ ಮೇಡಮ್ ಇದ್ರಿ, ಮದುವೆ ಆಗಿದೆ ಅವ್ರಿಗೆ ಹುಷಾರು.
ಮದ್ವೆ ಆಗಿದೆ, ದೊಡ್ಡ ಮಗ ಇದ್ದಾನೆ ಆಮೇಲೆ ನಿಮ್ಮಷ್ಟೈತೆ.
ಪರ್ಸನಲ್ ಮಾತ್ರ ಬೇಡ, ನಂಗೆ ಅರ್ಥ ಆಗುತ್ತೆ.
ಯಾಕೆ ನನ್ನ ಬಗ್ಗೆ ಮಾತಾಡೋದು ಹೊರಟಾಗ್ಬೇಕು? ಹಾಕೊಂಡ್ಬೇಕು ನಿಮ್ಮ ಅಕ್ಕನು ಅಕ್ಕನು ನಮ್ಮದೇ.
Thank you, thank you.
Thank you so much, thank you so much.
ಅಣ್ಣ, ನೀವು ಸುರೇಶ್ ಬೇಕಂದ್ರೆ ನಾನು ಮೈಸೂರಲ್ಲಿ ಹೋಗ್ತೀನಿ, ಮೈಸೂರನ್ನು ಅಲ್ಲಿ ಬೆಟ್ಟಕ್ಕೆ ಹೋಗ್ತೀನಿ, ಇಲ್ಲ ನಮ್ಮ ಮಂಡ್ಯದಲ್ಲಿ ಅದು ಗೊತ್ತಿಲ್ಲ. ಬಟ್ ಎಲ್ಲ ಮಾತಾ ದೇವಸ್ಥಾನಕ್ಕೆ ಯಾವಾಗಲೂ ಬಂದಿರಲಿಲ್ಲ. ನಾನು ಫಸ್ಟ್ ನೋಡಿದಾಗ ನಿಜವಾಗ್ಲೂ ಗೊತ್ತಾಗಲಿಲ್ಲ, ನಾನು ಬೋರ್ಡ್ ಬೇರೆ ನೋಡಿಲ್ಲ. ನನಗೆ ಒಂದು ಸ್ವಲ್ಪ ಕನ್ಫ್ಯೂಸ್. ಆಮೇಲೆ ದೇವ್ರ ಬಗ್ಗೆ ಎಲ್ಲ ಇವ್ರು ಎಕ್ಸ್ಪ್ಲೇನ್ ಮಾಡಿ, ಇಲ್ಲ ಚೆನ್ನಾಗಿದೆ, ನೆಕ್ಸ್ಟ್ ಮತ್ತೆ ಮತ್ತೆ ಮಾಡ್ತೀನಿ ಅಂತ. ನಿಜವಾಗ್ಲೂ ಫ್ರಮ್ ಹಾರ್ಟ್ ಹೇಳ್ತಿದ್ದೀನಿ, ನಿಮ್ಮೆಲ್ಲ ನೋಡಿ ನಿಜ ಖುಷಿ ಆಯ್ತು. ಅಲ್ಲಿ ಬೆಳಿಗ್ಗೆಯಿಂದ ಪ್ರಾಕ್ಟೀಸ್ ಮಾಡಿ ಫುಲ್ ಸ್ಟ್ರೆಸ್ ಆಗ್ಬಿಟ್ಟು ನನಗೆ ಆ ಡೈಲಾಗ್ ಹೇಳು ಈ ಡೈಲಾಗ್ ಹೇಳು ಅಂತ ನೀವೆಲ್ಲ ನಕ್ಕಿದ್ದು ನಿಮ್ಮ ಜೊತೆ ಮಾತಾಡಿ ನಿಜ ಖುಷಿ ಆಯ್ತು. Thank you so much ಅಣ್ಣ. ಗುರುಗಳು ಅಂತ ಕಾರಣ ಅಂತ ಗೊತ್ತಾಯ್ತು ನನಗೆ. ಹಾಂ ಗುರುಗಳೇ, thank you. ಈ ಒಳ್ಳೆ ಜಾಗಕ್ಕೆ ಕರ್ಸಿದ್ದಕ್ಕೆ. ಎಲ್ಲರೂ ಜೋರಾಗಿ ಕ್ಲಾಪ್ ಮಾಡಿ.
ಹಾಗೆ.
ಏನ್ ಸಾಮಾನು ಐತೆ
Indira Lokha నువ్వు.
ಯಾವ್ದೋ ఒక ಲೋಕ.
ಯಾವ್ದೋ ಲೋಕ ಕಾದು, ಇಂದ್ರ ಲೋಕನೇ.
Gowramma ಮುಂದ್ರಾಡಕ್ಕೆ ఇంకా ಹೆಚ್ಚು ಡ್ಯಾನ್ಸ್లు, ಕೋಲಾಟ್ಲು, ಪೂಜೆలు, ಪುನಸ್ಕಾರಾలు, ಕೋಲಾಟ್ಲು, ಮೆರವಣಿಗೆలు అన్నీ కనిపిస్తాయి. మంగళాంబిదే మాధవ మురారి ఆకపాక సూసే నరుతారమ్మ సేరే సంపతుగా బతుకు మాయమ్మ, ధన సంపతుగా బతుకు మాయమ్మ. మంగళాంబిదే మాధవ మురారి మంగళాంబిదే. ಬೆಳಗಿರೆ ಶ್ರೀದೇವಿ ಸಹಿತ ವಿಠಲಗೆ ಆರತಿಯನ್ನು ಬೆಳಗಿರೆ ಶ್ರೀದೇವಿ ಸಹಿತ ವಿಠಲಗೆ. ಗೆಜ್ಜೆನಾದದ ಹೆಜ್ಜೆಯೇಕುವ ಉಡುಪಿ ಬಾಲ ಮುಕುಂದಗೆ, ಗೆಜ್ಜೆನಾದದ ಹೆಜ್ಜೆಯೇಕುವ ಉಡುಪಿ ಬಾಲ ಮುಕುಂದಗೆ. ರಂಗನಾಯಕಿ ರಮಣಗೆ ಶ್ರೀ ರಂಗನಾಥ ಸ್ವಾಮಿಗೆ, ರಂಗನಾಯಕಿ ರಮಣಗೆ ಶ್ರೀ ರಂಗನಾಥ ಸ್ವಾಮಿಗೆ. ಆರತಿಯನ್ನು ಬೆಳಗಿರೆ ಶ್ರೀದೇವಿ ಸಹಿತ ವಿಠಲಗೆ, ಆರತಿಯನ್ನು ಬೆಳಗಿರೆ ಶ್ರೀದೇವಿ ಸಹಿತ ವಿಠಲಗೆ.
ದೀಪಿಕಾ ಅವರು ಮತ್ತೆ ಅವರು ಮನೋಹರ್ ಅವರು ನಮ್ಮ ದೇವಸ್ಥಾನಕ್ಕೆ ಗೌರಿ ಹಬ್ಬಕ್ಕೆ ಬಂದಿದ್ದೆ ತುಂಬಾನೇ ವಿಶೇಷ. ನಮ್ಗೆ ನಿಜವಾಗ್ಲೂ ಖುಷಿ ಆಯ್ತು. ನಾವು ಆಕ್ಚುಲಿ ಟಿವಿಯಲ್ಲಿ ನೋಡ್ತೀವಿ ಕಾಮಿಡಿ ಕಿಲಾಡಿಗಳು ಇವ್ರನ್ನೆಲ್ಲನೂ, ಬಟ್ ನಾವು ಎದುರುಗಡೆ ನೋಡಿ ಎಂಜಾಯ್ ಮಾಡಿದ್ವಿ, ತುಂಬಾನೇ ಖುಷಿ ಆಯ್ತು. Thank you.
Thank you.